ಆಗಿದ್ರೆ ನಮ್ಗೆ ಯಾಕೆ ಚೀಪಾಟಿ?
ನಿಂದೊಂದು ಮಾತು, ನಿಮ್ಮ ಅಮ್ಮಂದು ಒಂದು ಮಾತು, ಒಂದು ಒಂದ್ರಾಗ ಐತ.
ಅವ್ನು ಹೇಳ್ದಂಗೆ ಮೆರೆದು ಬಿಟ್ರಪ್ಪ.
ಹಾ.
ಒಬ್ಬ
ಎಲ್ಲ ಬಿಟ್ಟಾಟ ಆಡುವು ಇವೆಲ್ಲ.
ಬಾರ ಮುಚ್ಕೊಂಡು ನಾನೇ ಬಿಡ್ತೀನಿ ನೋಡಿ ಕಡೆ ಈಗ. ಬಿಡು ಬಿಡ, ತುಳ್ಕೊಂಡು ಹಂಗೆ ಸರತೈತೆ.
ನಿಮ್ಮ ಅಮ್ಮ ಅನ್ನೋದು ಒಂದು ಈಟ್ ಐತ ನೋಡ, ಅವನಿಗೆ ಎಷ್ಟು ಮಟ್ಟಿಗೆ ಮಾತಾಡ್ತಾನೆ.
ಬರೋಕ್ ಮಾತಾಡಕ್ಕೇನು
ಇಕ್ಕಿಬಿಟ್ಟ, ತಂದಿದ್ ನೋಡ್ಬಿಟ್ಟ, ತಗೊಂಡೋಗಿ ಇಕ್ಕಿಬಿಟ್ಟ. ಇಕ್ಕಿಬಿಟ್ಟು ಇನ್ನು ತಿಂಗಳೊಳಗೆ ಬಿಡಿಸ್ಕೊಡ್ತೀನಿ, ಲೋನ್ ಮಾಡ್ತೀನಿ. ಹ್ಞೂ, ಲೋನ್ ಮಾಡಿತ್ತೆ, ಏನು ಮಾಡ್ತೇ ದುಡ್ಡೆಲ್ಲ
ಹೋತೈತ್ ಬಾ. ಅದು ಇನ್ನೊಂದ್ ಎರಡು ದಿನ ಬಿಟ್ರೆ ಅದು
ಏ ಹೋಗಕ್ ಬಿಡಲ್ಲ ಹೇಳಮ್ಮಮ್ಮ, ನೀವು ಕೊಟ್ಟಿರೋದು ಇಕ್ಕೊಂಡಿದ್ದೀನಿ, ದುಡ್ಡು ಎತ್ಕೊಂಡಿದ್ದೀನಿ, ದುಡ್ಡು ಕಟ್ಟೋದು ಬಿಡಿಸ್ಕೊಂಡು ಬಿಡೋದು ಹಾಕ್ಬಿಡ್ತೀನಿ. ಅದಕ್ಕೆ ಅದಕ್ಕೆ ಎಲ್ಲ ಇಷ್ಟ ಏನು ಕಿಷ್ಟೆಲ್ಲ ಮಾಡ್ತಿರೋದು ಅಂತಿದ್ದೆ.
ಹೋಗ ಅಣ್ಣ, ನನ್ ಕೇ ನೋಡ, ಅವಣ್ಣ ಬರ್ಲಿ. ನನ್ನ ನಾನು ಒಬ್ಳೇ ಅಲ್ಲ ನಿರ್ಧಾರ ಕೊಡೋದು, ಅವ್ರು ಇನ್ನು ನಂಗೆ ನಿರ್ಧಾರ ಕೊಡೋರು ಅವ್ರಣ್ಣ. ಅವ್ರನ್ನೆಲ್ಲ ಕೇಳಿ
ಈಗ ನೀನ್ ನೀನ್ ಇದರ ಕೊಡಸಪ್ಪ, ನಿನಗೆ ಯಾರ್ಯಾರು ನಿರ್ಧಾರ ಕೊಡ್ತಾರ ಅವ್ರ ಹತ್ರ ಎಲ್ಲ ಕೊಡಸಪ್ಪ. ನಾನು ಅದು ಇಸ್ಕೊಂಡು ನಾನೇನೋ ಮಾಡ್ಕೊಂತೀನಿ.
ಅವ್ರು ಕೊಡೋವಷ್ಟು.
ಏನು ನಮ್ಮ ಸಂಸಾರ ನಮ್ದಮ್ಮ. ಈಗ ನೋಡು, ನಿನ್ ತಮ್ಮನ ಸಂಸಾರ ನಿನ್ ತಮ್ಮಂದು, ನಮ್ಮಿಬ್ರು ಸಂಸಾರದ ನಮ್ಗೊಟ್ಟು ನಮ್ಮ ಇದ್ರಾಗಿರ್ಬೇಕು ಅರ್ಥ. ನಮ್ಮನೆ ನಮ್ಮದು, ಅವರೆಲ್ಲ ಕೊಡಲ್ಲ. ಇವತ್ತು ಎಲ್ಲರೂ ಅವ್ರವ್ರ ಇದು ನೋಡ್ಕೊಂತಾರೆ, ನಮ್ಮದು ನಾವು ನೋಡ್ಕೋಬೇಕು. ಅದೊಂದು ತಿಳ್ಕೊ ಫಸ್ಟು.
ನೀನ್ ನೋಡ್ಕೊಳಕ್ ಹೋಗಿ ತಿಕ್ಕ ಮುಚ್ಕೊಂಡು
ಓಹೋ,
ನೀನ್ ಒಳ್ಳೆ ಮಗ ಆಗಿದ್ರೆ ನಾನು ಹಂಗೆ,
ಹೋಗಿದ್ರೆ
ಏನ್ ನಾನು ಇನ್ನೇನು ಕೆಟ್ಟ ಕೆಲಸ ಮಾಡಿದ್ದೀನಿ?
ನೀನ್ ಒಳ್ಳೆ ಮಗ ಆಗಿದ್ರೆ ನಾನು ಹಂಗೆ ಮಾಡ್ತೀನಿ.
ಓಹೋ
ನೀನ್ ಒಳ್ಳೆ ನನ್ನ ಮಗ ಅಲ್ಲ, ಅದಕ್ಕೆ ನೀನು ಒಳ್ಳೆನಾಗಿ
ಓಹೋ,
ಹೋಗಿದ್ರೆ ಅಲ್ಲ ಕಣ, ಫ್ಯಾಕ್ಟ್ರಿ ಹಚ್ಬಿಟ್ರೆ ಪರ್ಮನೆಂಟ್ ಆಗಿರೋದ.
ನಲ್ಲರಂತೆ.
ಏ ಮಮ್ಮ ಯಾವ್ದು ಆಗಲ್ಲ, ನನಗಿರೋ ಇಂಟ್ರೆಸ್ಟ್ ಇದು, ನಾನು ಮಾಡೋದೇ ಮಾಡ್ತೀನಮ್ಮ, ನಾನು ಬಿಡಲ್ಲ ಅಷ್ಟೇ.
ಹೋಗ್ಲಾರ್ತಾರೆ. ಆಟ ಹಿಂಗ ಆಡ್ತೇನೆ. ನೀನ್ ಆರಾಟ ಆರಾಟ ಏನ್
ಏನ್ ಹೇಳ, ನನ್ಗೆ ಗೊತ್ತೈತೆ, ನಾನು ಹಂಗೆ ಮಾಡೋದು ಮಾಡೋದೇ ಮಾಡೋದು.
ಒಂದಿಟ್ಟು ಅನ್ನನ ತುಪ್ಪ
ಹೋತೈತೆ ಹೋಗ, ಆಮೇಲೆ ಸಂಪಾದನೆ ಮಾಡ್ಕೊಂಡು ಹೋಗಿ ಗೊತ್ತಾಗತ್ತೆ.
ಓಹೋ,
ಏ ನೀನ್ ಬಂದ್ಬಿಟ್ಟು ನಿರ್ಧಾರ ಹೋಗ, ಅದ್ ಹೆಂಗ್ ಮಾಡ್ತೇ ಮಾಡ್ತೇವೆ ನೋಡ, ಅದೇನೇನ್ ಮಾಡ್ತೇವೆ
ಹಾಕ್ಬೇಡ್ರಿ, ಯಾರ ಸೈನು ಹಾಕಿಸ್ಬೇಡ.
ನೋಡು, ಅದೇನೇನ್ ಮಾಡ್ತಿ ಮಾಡಿ ನಡಿ.
ನಾನು ಹಂಗೆ ನಾನು ನೇರವಾಗಿ ಹೇಳ್ತೀನಿ ನೋಡು, ನೀವು ಯಾರು ಒಪ್ಲಿಲ್ಲ ಏನು ಮಾಡ್ಲಿಲ್ವ ನಂದು ಅಷ್ಟೇ ಇರಡು.
ಬೇಕು
ಹೆಂಗಿದ್ರು ನೋಡು, ನನ್ನ ಸತ್ರೆ ಇದ್ರ ಸಾಲ ತೀರ್ತತೆ, ಅದ್ರ ಸಾಲ ತೀರ್ತತೆ. ಅಕ್ಕ ಉಳ್ಳಾಡ್ಕೊಂಡು ಚೆನ್ನಾಗಿರ್ಲಿ, ನಾವು ಸತ್ತೋತೀನಿ ಅಷ್ಟೇ ಆಗೋದು.
ಹೋಗು.
ಏನ್ ಹೇಳೋ, ನನ್ಗೆ ಇನ್ನು ಎರಡು ಮೂರು ದಿನದೊಳಗೆ ಡಿಸಿಷನ್ ಆಗೋತತೆ.
ಏಳು ಹೇಳಿ ಸಾಯಲ್ಲ ಸಾಯ
ಏನ್ ಹೇಳೋ, ಇನ್ನೇನು ಅಂತ ನೋಡಿ ಬಾ, ಎಲ್ಲರಂಗಲ್ಲ ನಾವು ಹೇಳೇ ಮಾಡೋದು ನಾವು. ಏನ್ ಹೇಳೋ, ಸಾಯರ್ ಯಾರು ಹೇಳಲ್ಲ ಅನ್ಕೊಳೋದೆಲ್ಲ ನೋಡಿವೆ.
ಅದೇನ್ ಬಾಯಿ, ಅದೇನ್ ಕತೆ
ಸಾಯಿ ಸಾ
ಏನ್ ಹೇಳೋ, ಹೇಳ್ದಷ್ಟು ಕೇಳಿ ತೆಪ್ಪನ ಆರಾಮಾಗಿ ಇದು ಮಾಡ್ಬೇಕು. ರಾಜ್ಕುಮಾರ್ ಮೇಷ್ಟ್ರು ಅಲ್ಲಿ ಯಾರೋ ಒಬ್ಬ ಕೇಳೋನೆ ಹಿಂಗೆ ಮಾಡೋದು ಮಾಡೋದೆ.
ಸತ್ತೋಗ
ಏನ್ ಹೇಳೋ, ಸತ್ತೋಗೋ. ಏನ್ ಹೇಳೋ, ಇದು ಎತ್ತು ತಾಯಿ ಆಡ ಮಾತಿದು.
ಸಾಯ. ಹ್ಞೂ ಮತ್ತೆ
ಅಂತ ಜಮೀನ್ ನನ್ನಂತನಾದ್ರೆ ಎಷ್ಟು ಸಂಪಾದನೆ ಮಾಡ್ತೀನಿ ಅಂತ ಜಮೀನ ನಾನು ಒಬ್ಬಿದ್ರೆ.
ಇದೆಯಲ್ಲ
ಯಪ್ಪ, ಸಂಪಾದನೆ
ಓಹೋ,
ತಂದು ತಂದು
ಮಾಡಿ.
ನೋಡಿವೆ.
ತಂದು ನಿಲ್ಲಿಸ್ಕೊಂಡು ಮನೆ
ಇಲ್ಲ ಮಾಡ್ದೆ, ಅದು ದುಡಿತಾವೆ. ನೀನು ಅವನ್ ಅವ್ರ ಬಗ್ಗೆ ಮಾತಾಡಬೇಡ, ವಾಹನಗಳ ಬಗ್ಗೆ ಇರಬಿರ್ರಿ. ಹೆಂಗಂದ್ರೆ ಹಂಗೆ ನೀನು ತರವಾಲ್ದಂಗೆ.
ಯಾರನ್ನಾಗಿದ್ರೆ ಇಷ್ಟೊತ್ತಿ ಬೋರ್ ಹಾಕ್ಸಿರೋರು
ಬೋರ್ ಹಾಕ್ಸೋದಕ್ಕೆ ಓಹೋ ಅಕ್ಕ ಸುಮ್ಮನಿರು ಬಾ ನೋಡಿ ನಾನು ಮಾಡ್ತೀನಿ. ಏನ್ ಹೇಳೋ, ನಾವು ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ತೀರಿಸ್ಕೊಂಡು ಮಗಳು ಮದುವೆ ಮಾಡಿ ಏನು ಸುಮ್ಮನೆ ಮಾಡಿಲ್ಲ.
ರಾಗಿ ರಾಗಿನೇ ಮಾರ್ಕೊ ಬರೋದು.
ಓಹೋ
ನಾವು ಗುಟ್ಗಳು ಹೇಳ್ಕೊಂಡ್ರೆ ಜನ ನಗ್ತಾರೆ ಅಂತ ಬಾಯಿ ಮುಚ್ಕೊಂಡಿದ್ದು.
ಓಹೋ.
ಮನೆಗೆ ಮೊನ್ನೆ ಮೂರು ಸೂಪರ್ ಸೀಲ ರಾಗಿ ಇಕ್ಕಿದ್ ಬಂದಿದ್ದೀನಿ. ಮೂರು ಸೂಪರ್ ಸೀಲ ರಾಗಿಗೆ ಒಂದು ಸೂಪರ್ ಸೀಲ ಬಿಟ್ಟರೆ ಎರಡು ಸೂಪರ್ ಸೀಲ. ನಾನು ಒಳಗೆ ಹೋಗಿ ನೋಡ್ತೀನಿ ಹೆಂಗೆ. ನಾನು ಅದಕ್ಕೆ ಈಗ ಏನು ಮಾಡ್ಬಿಟ್ಟಿದ್ದೀನಿ ಗೊತ್ತಾ? ಏನೊಂದು ಸಂಪಾದನೆ ಮಾಡಬಾರ್ದು ಅಂತ ಕೈ ಕಟ್ಕೊಂಡು ಸುಮ್ಕಿದ್ದೀನಿ ನಾನು. ಎಸೆನೂ ಬೀಳಕ್ ಹೋಗಲ್ಲ.
ಅದಕ್ಕೆ ಯಾಕೆ ಬೇಕು ನೋಡೋ, ಒಂದು ಮನೆ ಕಟ್ಕೊಡ್ತೀರಿ, ಒಂದು ನೀಟಾಗಿ ಒಂದು ಇದು ಮಾಡ್ಕೊಡ್ತೀನಿ, ತೆಪ್ಪನ್ ನೋಡ್ಕೊಂಡು ಬಿದ್ದಿರೋದು ಅಷ್ಟೇ.
ನಂಗೇನು ಮನೆ ಬೇಡ, ನನಗೆ ಕಟ್ಕೊ ಹೋಗು.
ಏನು ಹೇಳ, ಮಾಡಬೇಕು ಮಾಡಬೇಕು, ನಾವು ಅರ್ಜ ಅರ್ಜೆಂಟ್ ಮಾಡಬೇಕು. ಏನಕ್ಕೆ ದಿಕ್ಕು ದೇಶಕ್ಕೆಲ್ಲ ಅಷ್ಟು ಇಕ್ಕೊಂಡು ಏನಕ್ಕೆ, ಯಾವನ ಒಂದು ಎರಡು ಮೂರು ತುಂಡ ಸಾಕು.
ಮತ್ತೆ ಕಟ್ಕೊಂಡು ಹೋಗು.
ಓಹೋ.
ಅದೇನು
ಏನ್ ಹೇಳೋ, ಅವಳು ನೋಡಿರಿ ಅಲ್ಲಿ ಪಾಟ್ ಬೀಳೋದು, ನಾನು ನೋಡಿರಿ ಇಲ್ಲಿ ಅವಳು ಎದ್ದು ಏನ್ ಹೇಳೋ ಈ ಬೆಂದಿಟ್ಟುಟ್ರೆ ಚೆನ್ನಾಗಿ ನೋಡ್ಕೋಬೇಕು. ನಮಗೆ ಗೊತ್ತೈತೆ, ನಾವು ಹಂಗೆ ಮಾಡೋದು.
ನೋಡ್ಕೊಂತಾವ.
ಇಲ್ಲ ನೋಡ್ಕೊಂತೀನಲ್ಲ, ನನ್ನಾಗ ನೋಡ್ಕೊಂಡು ಸಾಕು. ಓಹೋ.
ನೋಡ್ಕೊಂಡು ನಾನೇನು ಹೋಗ್ಬಾ.
ಹ್ಞೂ ತೆಪ್ಪನ ಅಷ್ಟೇ ಹೇಳಿದ್ದೀನಿ, ಅಷ್ಟು ಮಾಡ್ತೀನಿ.
ಬಾರಪ್ಪ.
ಹೋಗಪ್ಪ, ಫೋನ್ ತಗೋ.
ಅಲ್ಲ, ಬಾರಮ್ಮ.